ಸರ್ ಈಗ ಬೆಳಗ್ಗೆ ಆಗಲ್ಲ, ನೀವು ಅದನ್ನು ಮೇಂಟೈನ್ ಮಾಡೋಕ್ಕೆ ಜಸ್ಟ್ ಜಾಸ್ತಿ.
ಆಯ್ತು, ಆ ವ್ಯವಸ್ಥೆ ಮಾಡಿ, ಆ ವ್ಯವಸ್ಥೆ ಮಾಡಿ ಸರ್.
ನೈಟು ಕಡಿಮೆ ಜನ ಇರ್ತಾರಲ್ವ, ಯಾರನ್ನೊಬ್ಬರು ನೀವು ಹಾಕ್ಬಿಟ್ಟು ಅಟ್ಲೀಸ್ಟ್ ರಿಜಿಸ್ಟರ್ ಮೇಂಟೈನ್ ಮಾಡಿದ್ರೆ.
ಆಯ್ತು, ಆ ವ್ಯವಸ್ಥೆ ಆ ವ್ಯವಸ್ಥೆ ಮಾಡಿ ಸರ್.
ಅದು C C T V video ಒಂಚೂರು ಏನಾದ್ರು C C T V ಆ ಒಂದು ಕಳ್ತನ ಏನು ಫುಟೇಜ್.
ಫುಟೇಜ್ ಕೊಡಿಸಿ.
ಹಾಂ, ತೋರಿಸು.
ಹ್ಞೂ
ಆದರೆ ಅವರು ಎಷ್ಟು ಜನ ಒಬ್ಬರು ಬಂದಿದ್ದರಾ, ಎಷ್ಟು ಜನ ಬಂದಿದ್ರು ಅವರು?
ಇಬ್ಬರು ಮೂವರು ಬಂದಿರೋಕೆ ಸಾಧ್ಯ ಇಲ್ಲ, ಬಟ್ ಒಳಗೆ ಆಚೆ ಇದ್ದರೇನೋ ಗೊತ್ತಿಲ್ಲ, ಬಂದೋಗಿರೋರು ಒಬ್ಬರೇ ಸರ್.
ಹ್ಞೂ ಹ್ಞೂ
ಒಬ್ಬರಿಂದನೇ ಅದು ಯಾರು ಎಲ್ಲನೂ ಇದಾಗಿತ್ತು, ಎಲ್ಲ ಮಲಗಿದ್ರು.
ಹ್ಞೂ ಹ್ಞೂ
ಅಂದರೆ ನಾನು ಒಬ್ಬಳು ಎದ್ದಿದ್ದೆ ಅಂದರೆ ಆವಾಗ ತಾನೇ ಮೂರು ಮೂರುವರೆ ಒಳಗೆ.
ಹ್ಞೂ
ನನಗೆ ಮಲಗೇ ಇಲ್ಲ, ಅಜ್ಜಿ ಹುಷಾರಿಲ್ಲದಕ್ಕೆ. ಐದು ನಿಮಿಷದ ಒಳಗಾಗಿ ಆ ಕೆಲಸ ಮಾಡೋರು. ಬಾಗ್ಲೊಂದು ಓಪನ್ ಇತ್ತು.
ಇಲ್ಲಿ ಇಲ್ಲಿ ಮಲಗಿ ಇಲ್ಲಿ ಮಲಗಿದ್ದು, ಹ್ಯಾಂಡ್ ಬ್ಯಾಗ್ ಇದ್ದಿದ್ದು ಇಲ್ಲೇ,
ಹ್ಞೂ
ಹ್ಞೂ ಹ್ಞೂ
ಹ್ಯಾಂಡ್ ಬ್ಯಾಗ್ ಇದ್ದಿದ್ದು ಇಲ್ಲೇ, ಕಳ್ತನ ಆಗಿರೋದು ಇಲ್ಲಿಂದ.
ಹ್ಞೂ ಹ್ಞೂ.
ಯಾರು ಇದ್ದಿದ್ದು? ಇವರೇ ಇದ್ದಿದ್ದೇನು?
ಹಾಂ, ಇವರೇ ಇದ್ದಿದ್ದು.
ನಾನೇ ಸರ್.
ಎಲ್ಲ ಮಲ್ಕಡೆ ತೋರಿಸಿ, ನೀವು ಎಲ್ಲಿ ಮಲ್ಕೊಂಡಿದ್ದು ತೋರಿಸಿ.
ಸರ್, ಇಲ್ಲೇ ಮಲಗಿದ್ದೆ. ಇಲ್ಲಿ ಕಾಲು ಹಾಕೊಂಡು ತಲೆ ಇಲ್ಲಿ ಹಾಕಿದ್ದೆ. ಇಲ್ಲಿ ಇಲ್ಲಿ ಇಕ್ಕೊಂಡಿದ್ದೆ ನೋಡ್ರಿ. ಇಲ್ಲಿ ಹಿಂಗೆ ಈ ಥರ ಇಕ್ಕೊಂಡು ತಲೆ ಎಲ್ಲ ಹಿಂಗೆ ಮಲ್ಕೊಂಡಿದ್ದೆ. ಇಕ್ಕೊಂಡು ಇಕ್ಕೊಂಡು.
ಅಣ್ಣ, ನಾನು ಅದು ಆತೈತೆ ನೋಡೋಣ. ಏನಾಗ್ತದೆ?
ಬಂದೇ ಬರ್ತಾರೆ, ಅವ್ರು ಕಾಯ್ಬೇಕೇನೋ ಅವ್ರಿಗೆ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಅವರು ಆಮೇಲೆ ನಮ್ಮ ಕಾಯ್ತಾ ಇದ್ದಾರೆ ಅಂದರೆ ಅವ್ರಿಗೆ. ಅಣ್ಣ, ಇದು.
ಅವನ
ರಾಧಾ ಸಿಸ್ಟರ್.
ಪೊಲೀಸ್ನವ್ರು ಬಂದು ನೈಟೇ ಕರ್ಕೊಂಡು ಹೋಗ್ತಾರೆ ಹೇಗೆ?
ನೈಟೇ ಕರ್ಕೊಂಡು ಹೋಗ್ತಾರೆ ಮೋಸ್ಟ್ಲಿ. ಅವಾಗೇ ಫೋನ್ ಮಾಡಿರ್ತಾರೆ.
ಇವನು ಇಲ್ಲೇ ಮಾಡಿರಲ್ಲ, ಬೇರೆ ಬೇರೆ ಕಡೆನೂ ಮಾಡಿರ್ತಾನೆ.
ರಾತ್ರಿ ಹನ್ನೆರಡು ಐವತ್ತು ಸಮಯದಲ್ಲಿ ಆಸ್ಪತ್ರೆಗೆ ಒಬ್ಬ ರೋಗಿ ಎದೆಗೆ ಒಂದು ಪ್ಲಾಸ್ಟರ್ ಹಾಕ್ಕೊಂಬಿಟ್ಟು ನನಗೆ ತುಂಬ ಎದೆ ನೋವಿದೆ, ನನಗೆ ಡಾಕ್ಟ್ರಿಗೆ ತೋರಿಸ್ಬೇಕು ಅಂತ ಬಂದುಬಿಟ್ಟು ಇದ್ದಾರೆ. ಅಲ್ಲಿ ಹನುಮಂತು ಅಂತ ಒಬ್ಬ ನಮ್ಮ ಸೆಕ್ಯೂರಿಟಿ ಇರ್ತಾರೆ, ಮತ್ತು ಧನಂಜಯ ಅಂತ ಸಿ ಎಚ್ ಹುಡುಗ ಇರ್ತಾನೆ, ಗ್ರೂಪ್ ಟಿಗಳು, ಸ್ಟಾಫ್ ನರ್ಸ್ಗಳು, ಡಾಕ್ಟರ್ ರಾಜೇಶ್ ಅಂತ ಸ್ಕಿನ್ ಡಾಕ್ಟರ್ ಎಲ್ಲ ಡಾಕ್ಟರ್ ಕರ್ತವ್ಯ ಇರ್ತಾ ಇರ್ತಾರೆ. ಆಮೇಲೆ ಐದು ರೂಪಾಯಿ ಇದನ್ನು ಚೀಟಿ ಕೊಡಬೇಕು ಅಂದಾಗ ಐನೂರು ರೂಪಾಯಿ ನೋಟ್ ಕೊಟ್ಟಿರ್ತಾನೆ ಅವನು.
ಹ್ಞೂ
ಆಮೇಲೆ ಪರವಾಗಿಲ್ಲ ಚೀಟಿ ತೋರಿಸ್ಕೊಳಪ್ಪ ಅಂತಂದಾಗ ಮತ್ತೆ ನಾನು ಐದು ಐದು ರೂಪಾಯಿ ಚಿಲ್ಲರೆ ತರ್ತೀನಿ ಅಂತಲೂ ಹೋಗಿರ್ತಾನೆ. ಆ ಹೊರಗಡೆ ಹೋದ ಟೈಮ್ಗಳಲ್ಲಿ ಒಳಗಡೆ ಹೋಗಿ ಈ ಥರ ಹಿಂಗೆ ಡಾಕ್ಟ್ರಿಗೆ ತೋರಿಸ್ಕೊಂಬರ್ತೀನಿ, ಆ ಡಾಕ್ಟ್ರ್ ಅಲ್ಲೇ ಇರ್ತಾರೆ, ತೋರಿಸ್ತೀನಿ ಅಂತಂದನು ಮಿಸ್ ಮಾಡ್ಕೊಂಡು ಹೋಗಿ ಈ ಥರ ಘಟನೆ ಮಾಡಿದ್ದಾನೆ.
ಹ್ಞೂ ಏನು ಏನೇನು ಮಾಡಿದ್ದ ಸರ್?
ಅಲ್ಲಿ ಹೋಗಿದಾಗ ಅದೇನೋ ಕಳ್ಳತನ ಮೊಬೈಲ್ ತಗೊಳಕ್ಕೆ ವಾರ್ಡ್ ಒಳಗಡೆ ಹೋಗ್ಬಿಟ್ರು, ಮೊಬೈಲ್ ತಗೊಳುತ್ತೆ ಅಂತ ಪ್ರಯತ್ನ ಪಟ್ಟಾಗ ಅಲ್ಲಿ ರೋಗಿಗಳ ಸಿಬ್ಬಂದಿಗಳ ಮಾಡಿ ಇಟ್ಕೊಂಬಂದಿದ್ದಾರೆ.
ಹ್ಞೂ
ಅಷ್ಟಕ್ಕೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗ್ಬಿಟ್ಟು ಅವ್ರನ್ನ ಕೆಳಗಡೆ ಕರ್ಕೊಂಬಂದಾಗ, ನೀವೇ ನನ್ನ ಮೊಬೈಲ್ನಲ್ಲಿ ನಿಮ್ಮ ಮೊಬೈಲ್ ನನ್ನ ಜೇಬಲ್ಲಿ ಇಟ್ಬಿಟ್ಟು ನನ್ನ ಮೇಲೆ ಕಳ್ಳತನ ಆರೋಪ ಮಾಡ್ತಾ ಇದ್ದೀರಾ ಅಂತ ಗಲಾಟೆ ಮಾಡಿದ್ದಾರೆ.
ಹ್ಞೂ
ಈಗ ಅವರು ಸಿಬ್ಬಂದಿಗಳು ಬಂದಾಗ ಇಲ್ಲ ಕಳ್ಳತನ ಮಾಡ್ಕೊಂತ ಅವ್ರು ಕರೆಕ್ಟು ಪುರಾವೆ ಕೊಟ್ಟಾಗ ತಕ್ಷಣ ಪೊಲೀಸ್ ಕರೆಸಿದಾಗ ಪೊಲೀಸ್ ಬಂದು ಕರ್ಕೊಂಡೋಗಿ ಇದು ಮಾಡಿ.
ಹ್ಞೂ ಅಂದರೆ ಈ ಹಿಂದೆನೂ ಇವನೇನಾದ್ರು ಇಲ್ಲಿ ಬಂದಿದ್ದ ಸರ್? ಈ ಹಿಂದೆ
ಇದು ಇದು ಫಸ್ಟ್ ಟೈಮ್ ಈ ಥರ ಇಲ್ಲಿ ಬಂದಿರೋದು.
ಹಾಂ
ಅಂದರೆ ಹದಿನೈದು ದಿನಕ್ಕೊಂದ್ಸರಿ ಬರ್ತಾರೆ.
ಈ ಥರ ಘಟನೆಗಳು ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದ್ಸಲ ನಡೀತಾ ಇರ್ತವೆ. ಹೀಗಾಗಿ ನಮಗೆ ಬರ್ತಾರೆ.
ಹಾಂ
ಇಲ್ಲಿ ಎಷ್ಟು ಸೆಕ್ಯೂರಿಟಿ ಇದ್ದಾರೆ ಸರ್?
ನಮ್ಮಲ್ಲಿ ನಾಲ್ಕು ಜನ ಸೆಕ್ಯೂರಿಟಿಗಳಲ್ಲಿ
ಹ್ಞೂ ನಿಮ್ಮ ಖಾಸಗಿ ಇದೆ.
ನಮ್ಮ ಔಟ್ಸೋರ್ಸಿಂದ ಔಟ್ಸೋರ್ಸಿಂದ ಕೊಟ್ಟಿರೋದು ಸೆಕ್ಯೂರಿಟಿಗಳು.
ಹಾಂ ಹಾಂ ರಾತ್ರಿ ವೇಳೆ ಕರ್ತವ್ಯ ಇರ್ತಾರೆ.
ರಾತ್ರಿ ಕರ್ತವ್ಯ ಇರ್ತಾರೆ, ಬೆಳಗ್ಗೆ ಇಬ್ಬರು ಇರ್ತಾರೆ, ನೈಟ್ ಇಬ್ಬರನ್ನ ಹಾಕ್ಕೊಟ್ಟಿದ್ದು ಕರ್ತವ್ಯ.
ಹಾಂ ಅಂದರೆ
ಈಗ ಸಿಕ್ಕಿ ಬಿದ್ದಿರೋ ಕಳ್ಳ ಮೂಲತಃ ಇಲ್ಲಿನವನು, ಈ ಹಿಂದೆ ಇಲ್ಲೆಲ್ಲಾನ ಓಡಾಡ್ತಿದ್ದಾನೆ ಅಂತ
ಇಲ್ಲ, ಮತ್ತೆ ಮೊದಲನೇ ಬಾರಿಗೆ ನಾವು ವಿಚಾರಿಸಿದಾಗ ಫಸ್ಟ್ ಟೈಮ್ ಬಂದಿರೋದು ಅವ್ನು ಇಲ್ಲಿಗೆ ಅನ್ನೋ ಅನ್ನೋ ಒಂದು ಮಾಹಿತಿ.
ಅವ್ನು ರಿಯಲಿ ಎದೆ ನೋವು ಅಂತ ಇತ್ತ ಸರ್ ಗಾಯ ಏನು?
ಇಲ್ಲ, ಆ ಥರ ಏನು ಡಾಕ್ಟ್ರ್ ಕಂಡು ಬಂದಾಗ ಆ ಥರ ಇಲ್ಲ. ಅವನು ಈ ಈ ಉದ್ದೇಶಕ್ಕೆ ಬಂದಿರೋ ಅನ್ನೋ ಅನ್ನೋ ವ್ಯಕ್ತಿ ಥರ ಕಾಣಿಸ್ತಾ ಇದ್ದಾನೆ ರಾತ್ರಿ ವೇಳೆ.
ಹಾಂ, ರಾತ್ರಿ ವೇಳೆ. ಹಾಂ, ಅಂದರೆ ಸುಮಾರು ಘಟನೆ ಈ ಥರ ನಡೆದಿದ್ದಾವೆ.
ಮೂರ್ನಾಲ್ಕು ಸರಿ ಈ ಥರ ಒಂದು ಸಾರಿ ಬೈಕ್ ಕಳ್ಳತನ ಬೇರೆ ಆಗಿತ್ತು. ಅವಾಗ ಸಮೇತ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಞೂ
ಲಾಸ್ಟ್ ಟೈಮ್ ಒಂದು ಹದಿನೈದು ದಿವಸ ಮುಂಚೆ ಇದೇ ಥರ ಒಂದು ಸಲ ಮೊಬೈಲ್ ಕಳ್ಳತನ ಆಯಿತು ಮಾಹಿತಿ ಬಂದಿತ್ತು. ಅವಾಗ ಸಮೇತವಾಗಿ ನಾವು ಎಲ್ಲ ಹೇಳಿದ್ದೀವಿ. ಮತ್ತು ರಾತ್ರಿ ಮತ್ತೆ ಮತ್ತೆ ಈ ಥರ ಘಟನೆ ಇದಾಗಿದೆ. ಹೀಗಾಗಿ ನಮಗೆ ಮುಖ್ಯವಾಗಿ ಒಂದು ಪೊಲೀಸ್ ಔಟ್ಪೋಸ್ಟು ಮತ್ತು ಪೊಲೀಸ್ ಸಿಬ್ಬಂದಿ ನೇಮಕ ಮಾಡಿಕೊಟ್ರೆ ನಮ್ಮ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಮತ್ತು ನೀವು ಹೇಳ್ದ ಥರ ರಿಜಿಸ್ಟರ್ ಮೇಂಟೈನ್ ಮಾಡಿ ಘಟನೆ ಆಗದಂತೆ ನಾವು ಮ್ಯಾಕ್ಸಿಮಮ್ ನಾವು ಪ್ರಯತ್ನ ಪಡ್ತೀವಿ.
ಹ್ಞೂ ಹ್ಞೂ Okay sir, thank you.
ಅಣ್ಣ, ಏನಾಯ್ತಣ್ಣ ಈಗಲ್ಲಿ?
ಅಣ್ಣ, ನಾವು ಇಲ್ಲಿಗೆ ಬಂದು ನಾಲ್ಕು ಐದು ದಿವಸ ಆಯಿತು. ನಾವು ಅಡ್ಮಿಟ್ ಮಾಡಿದ್ದೀವಿ. ನಮ್ಮ ದೊಡ್ಡಮ್ಮನೊಬ್ಬರನ್ನ ಅಡ್ಮಿಟ್ ಮಾಡಿದ್ದೀನಿ. ಅವ್ರ ಹೆಸರು ನೀಲಮ್ಮ ಅಂತೇಳಿ. ಸೊ ಒಂದು ಮೂರು ದಿವಸ ನಾನೇ ಇದ್ದೆ ರಾತ್ರಿ, ತೊಂದರೆ ಏನಿರಲಿಲ್ಲ. ಮೂರು ದಿವಸ ಆದ್ಮೇಲೆ ನಾಲ್ಕನೇ ರಾತ್ರಿಗೆ ನನಗೆ ಸ್ವಲ್ಪ ಸ್ನಾನ ಮಾಡಬೇಕು ಅಂತ ಊರಿಗೆ ಹೋದೆ. ನಮ್ಮ ಅಕ್ಕನ ಕರೆಸ್ಬಿಟ್ಟು ಊರಿಗೆ ಹೋದೆ. ಊರಿಗೆ ಹೋದಾಗ ನಮ್ಮ ಅಕ್ಕನ ಬಿಟ್ಬಿಟ್ಟು ಹೋಗಿದ್ದೆ ರಾತ್ರಿ, ನೈಟ್ ಅವರಲ್ಲೇ ಇದ್ದರು. ಸೊ ಮೂರು ಗಂಟೆಯಲ್ಲಿ, ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಮಲಗಿದ್ರಂತೆ. ಆಮೇಲೆ ಅಜ್ಜಿ ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳ್ದಂತೆ. ಸೊ ಟಾಯ್ಲೆಟ್ಗೆ ಹೋಗೋಕೆ ಹೋಗಿ ಹ್ಯಾಂಡ್ ಬ್ಯಾಗು ಅಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ಸೊ ಬ ಟಾಯ್ಲೆಟ್ಗೆ ಹೋಗಿ ಬಂದಮೇಲೂ ಹ್ಯಾಂಡ್ ಬ್ಯಾಗು ಅಲ್ಲೇ ಇತ್ತಂತೆ. ಸೊ ಮಲಗಿದ್ದಾರೆ, ಮೂರು ಗಂಟೆ ಮಲಗಿದ್ದಾರೆ. ಮತ್ತು ನಾಲ್ಕು ಗಂಟೆಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದವ್ರೆ. ಮತ್ತೆ ಎದ್ದು ಇರಬೇಕಾದ್ರೆ ಅಷ್ಟೊತ್ತಿಗೆ ಹ್ಯಾಂಡ್ ಬ್ಯಾಗ್ ಇಲ್ಲ, ಹ್ಯಾಂಡ್ ಬ್ಯಾಗ್ ಕಳ್ತನ ಆಗೈತೆ. ಹ್ಯಾಂಡ್ ಬ್ಯಾಗಲ್ಲಿ ಬೀಗು, ಮನೆ ಬೀಗ, ಬೀರು ಬೀಗ ಮತ್ತು ದುಡ್ಡು ಎಲ್ಲ ಇಟ್ಕೊಂಡಿದ್ರಂತೆ. ಸೊ ದುಡ್ಡು ಹ್ಯಾಂಡ್ ಬ್ಯಾಗ್ ಸಮೇತನೇ ಇಲ್ಲ, ಕಳ್ತನ ಆಗೋಗಿದೆ. ಸೊ ನಾನಿಲ್ಲಿ ಕೇಳಿದೆ, ಆಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದೀನಿ. ಆಮೇಲೆ ಇನ್ನು ಅದೇನು C C T V footage ತೆಗಿತೀನಿ ಅಂತ ಹೇಳಿದ್ದಾರೆ. C C T V footage ತೆಗೆದ್ಮೇಲೆ ಯಾರು ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ಸೆಕ್ಯೂರಿಟಿ ಇಲ್ಲ ರಾತ್ರಿ ಹೊತ್ತು. ತುಂಬ ಇಲ್ಲಿ ಬಡವರು ಭಾಳ ದುಡ್ಡಿಲ್ಲದೆ ಇರೋಂಥವ್ರೆ ಇಲ್ಲಿ ಬರೋವಂಥದ್ದು. ಭಾಳ ಬಡವರು ಬರ್ತಾರೆ. ಅವ್ರ ದುಡ್ಡೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಬೆಳಗ್ಗೆ ಎದ್ದು ಮತ್ತೆ ಏನಾನ ಸ್ಕ್ಯಾನಿಂಗ್ಗೆ ಅದು ಇದು ಮೆಡಿಸನ್ ಬರ್ಕೊಟ್ರೆ ಅವ್ರ ಹತ್ರ ದುಡ್ಡು ಇರಲ್ಲ. ಭಾಳ ಬಡವರು ಇದ್ದಾರೆ. ಊಟಕ್ಕೂ ಸಹ ಇಲ್ಲದೆ ಇರೋರು ಬೇಜಾನ್ ಜನ ಇದ್ದಾರೆ ಇಲ್ಲಿ. ಸೊ ಇಲ್ಲಿ ಸೆಕ್ಯೂರಿಟಿ ಸರಿಯಾಗಿಲ್ಲ. ಸೊ ಸೆಕ್ಯೂರಿಟಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ರಾತ್ರಿ ಯಾರಾದರೂ ಹನ್ನೊಂದು ಗಂಟೆ ಮೇಲೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಒಬ್ಬರು ಸೆಕ್ಯೂರಿಟಿನ ಹಾಕಬೇಕು ಅನ್ನೋದು ನನ್ನ.
ಇಲ್ಲ, ಮಹಿಳೆಯರ ಮೈ ಮೇಲೆ ಒಡವೆಗಳು ಕೂಡ ಇರ್ತದೆ.
ಹೌದು, ಒಡವೆಗಳಿರ್ತವೆ, ಮೈ ಮತ್ತು ಮಲಗಿರ್ತಾರೆ, ಸಣ್ಣ ಪುಟ್ಟ ಒಡವೆಗಳು ಹಾಕ್ಕೊಂಡಿರ್ತಾರೆ. ಮತ್ತು ಡಾಕ್ಟ್ರುಗಳ ಥರ ಏನೋ ಇದಾಕೊಂಡೆಲ್ಲ ಬರ್ತಾರೆ. ಗೊತ್ತಾಗಲ್ಲ ಯಾರು ಡಾಕ್ಟ್ರ್ ಯಾರು ಬೇರೆಯವ್ರು ಯಾರು ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ದಯವಿಟ್ಟು ಇದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಾಗೋ ಥರ ನೀವು ಹೇಳಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ರುದ್ರೇಶ್ ಅಂತ, ನಮ್ಮೂರು ಚಿಕ್ಕಬೆಳವಂಗಲ.